ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಒಂದೇ ಗಗನವ ಕಾಣು ತೊಂದೆ ನೆಲವನು ತುಳಿಯು ತೊಂದೆ ಧಾನ್ಯವನುಣ್ಣು ತೊಂದೆ ನೀರ್ಗುಡಿದು ಒಂದೇ ಗಾಳಿಯನುಸಿರುವ ನರಜಾತಿಯೊಳಗೆಂತು ಬಂಧುದೀ ವೈಷಮ್ಯ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ದ್ವೇಷ ಹೇಗೆ ಬಂತು, ಯಾಕೆ ಬಂತು? ಈ ಪದ್ಯದಲ್ಲಿ ವಿಮರ್ಶೆ ಮಾಡ್ತಾ ಇದ್ದಾರೆ. ನಾವು ಕುಡಿಯುವುದು ಒಂದೇ ನೀರನ್ನು, ನಮಗಿರುವುದು ಒಂದೇ ಆಕಾಶ, ಒಂದೇ ಗಗನವನ್ನು ಕಾಣುತ್ತಾ, ಒಂದೇ ನೆಲವನ್ನು ತೊಳೆಯುತ್ತಾ, ಒಂದೇ ರೀತಿಯ ಧಾನ್ಯವನ್ನು ಉಣ್ಣುತ್ತಾ, ಒಂದೇ ಗಾಳಿಯನ್ನು ಉಸಿರಾಡುತ್ತಾ, ನಾವು ಒಂದೊಂದೇ ಇದನ್ನು ಅನುಭವಿಸ್ತಾ ಇದ್ದೇವೆ. ಆದರೂ ಕೂಡ ಒಂದೇ ಗಗನವ ಕಾಣು ತೊಂದೆ ನೆಲವನ್ನು ತುಳಿ ತೊಂದೆ ಧಾನ್ಯವನ್ನುಣ್ಣು ತೊಂದೆ ನೀರ್ಗುಡಿದು, ನಾವು ನೀರು ಕುಡಿದು ಒಂದೇ ರೀತಿಯ ನೀರು, ಒಂದೇ ಗಾಳಿಯನ್ನು ಉಸಿರುವ ನರಜಾತಿಯೊಳಗೆ ಈ ರೀತಿಯಾಗಿ ಒಂದೊಂದನ್ನೇ ಅನುಭವಿಸುವಂಥ ನರಜಾತಿಯಲ್ಲಿ ಹೇಗೆ ವಿದ್ವೇಷ ಬಂತು, ದ್ವೇಷ ಬಂತು? ಯಾಕೆ ದ್ವೇಷಿಸಬೇಕು? ನಮಗೆಲ್ಲರಿಗೂ ಇರುವುದೊಂದು ಆಕಾಶ, ನಮಗೆಲ್ಲರಿಗೂ ಇರುವುದು, ಎಲ್ಲರಿಗೂ ಇರುವುದು ಕುಡಿಯಲಿಕ್ಕೊಂದು ನೀರು, ಗಾಳಿ ಒಂದೇ, ಧಾನ್ಯ ಒಂದೇ, ಇಷ್ಟೆಲ್ಲ ಒಂದಿರಬೇಕಾದ್ರೆ ನಾವೆಲ್ಲ ಬೇರೆ ಬೇರೆ ಎಂಬುದಾಗಿ ಯಾಕೆ ನಾವು ಜಗಳ ಆಡಬೇಕು? ಯಾಕೆ ಬಂದಿದೆ ದ್ವೇಷ ಎಂಬುದಾಗಿ DVG ಇಲ್ಲಿ ಪ್ರಶ್ನಿಸ್ತಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.